ಮಲಿಕವಾಡದ ಮುನಿಸುವ್ರತನಾಥ ದಿಗಂಬರ ಜೈನ ಮಂದಿರದಲ್ಲಿ ಶನಿ ಅಮಾವಾಸ್ಯೆ ನಿಮಿತ್ತ ವಿಶೇಷ ಪೂಜೆ, ಮಹಾಮಸ್ತಾಭಿಷೇಕ ಸಂಪನ್ನ. ಚಿಕ್ಕೋಡಿ ತಾಲೂಕಿನ ಮಲಿಕವಾಡ್ ಗ್ರಾಮದ ಶ್ರೀ ಒಂದು ಸಾವಿರದ ಎಂಟು ಶನಿಗ್ರಹ ಅರಿಷ್ಟ ನಿವಾರಕ ಭಗವಾನ್ ಮುನಿಸುವ್ರತನಾಥ ದಿಗಂಬರ ಜೈನ ಮಂದಿರದಲ್ಲಿ ಶನಿವಾರ ದಿನಾಂಕ ಇಪ್ಪತ್ತರಂದು ಶನಿ ಅಮಾವಾಸ್ಯೆಯ ನಿಮಿತ್ತ ವಿಶೇಷ ಪೂಜೆಗಳು, ವಿಧಿ ವಿಧಾನಗಳು, ಮುನಿಸುವ್ರತನಾಥರ ಮಹಾಮಸ್ತಾಭಿಷೇಕ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಸಂಪನ್ನಗೊಂಡಿತು.
ह्रीं श्रीं क्लीं अयं परं श्री देवाधिदेव श्री मुनिसुव्रत तीर्थंकर परमजन देवाय अत्र अवतर अवतर अत्र तिष्ठ तिष्ठ ठ ठ अत्र मम सन्निहितो भव भव षट् स्वाहा स्थापनं सर्वीकरणं जय हो। हाँ, जल ತಗೆದುಕೊಳ್ಳ್ರಿ, ಜಲ್ घ्या।
ಏಳು ಸಮುದ್ರದಲ್ಲಿ ಕನಕ ಕುಂಭ ತಂದು ಹುಟ್ಟು ಸಾವುಗಳು ಗೆಲ್ಲದ ಎಂದು ಗೆಲುವನ್ನು ನುಡಿಸೋಣ. ಹುಟ್ಟು ಸಾವುಗಳು ಗೆಲ್ಲದ ಎಂದು ಗೆಲುವನ್ನು ಸಲ್ಲಿಸೋಣ. ಮುನಿಸೋಯಿಂದ ಶಿವನಿಗೆ ಪಾರಿಜಾತ ಪುಷ್ಪ, ದೇವಲೋಕದಿಂದ ನಿನಗೆ ಪಾರಿಜಾತ ಪುಷ್ಪ, ಭಾವ ಭಾವನೆ ಸುಳ್ಳು ಹಾಕಲು.
ದರ್ಶಾಯ ಕರೋಮಿ ಸ್ವಾಹ, ಕರೋಮಿ ಸ್ವಾಹ, ಕರೋಮಿ ಸ್ವಾಹ.
ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಶ್ರೀ ವಿದ್ಯಾಸುಂದರಿ ಫೌಂಡೇಶನ್ ಇವರ ಸಹಯೋಗದಲ್ಲಿ ಕರ್ನಾಟಕ ಪುರೋಹಿತ ರತ್ನ ದರ್ಶನ್ ಉಪಾಧಿ ಮತ್ತು ಅವರ ತಂಡದಿಂದ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಮಲಿಕ್ವಾಡ್ ಮಂದಿರ ಪ್ರವರ್ತಕ ಏಲಾಚಾರ್ಯ ಶ್ರೀ ಒಂದು ನೂರ ಎಂಟು ಅರುಣಸೇನ ಮುನಿ ಮಹಾರಾಜರ ಶುಭ ಆಶೀರ್ವಾದದೊಂದಿಗೆ ವಿಶೇಷ ಪೂಜಾ ವಿಧಾನಗಳು ಮತ್ತು ಮುನಿಸುವ್ರತನಾಥರ ಮಹಾಮಸ್ತಾಭಿಷೇಕ ಸಂಪನ್ನಗೊಂಡವು. ಸಾವಿರಾರು ಭಕ್ತರು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಆಗಮಿಸಿದ್ದ ಶ್ರಾವಕ ಶ್ರಾವಕಿಯರಿಗೆ ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಗಣ್ಯರನ್ನು, ದಾನಿಗಳನ್ನು ಸನ್ಮಾನಿಸಲಾಯಿತು. ದರ್ಶನ್ ಉಪಾಧ್ಯಾಯ ಪಂಡಿತರು ಶನಿ ಅಮಾವಾಸ್ಯೆಯ ವಿಶೇಷ ಪೂಜೆಯ ಮಹತ್ವ ತಿಳಿಸಿದರು.
ನೂರಾರು ಕಿಲೋಮೀಟರ್ಗಳಿಂದ ಬಂದ ಆ ಭಗವಂತನ ದರ್ಶನ ಪಡೆದುಕೊಳ್ತೇವೆ. ಈ ಮಲಿಕವಾಡ ಬಂದ ಕೂಡಲೇ ಯಾವುದೋ ಒಂದು ಮನಸ್ಸಿನಾಗ ಆನಂದಮಯ ಉತ್ಪನ್ನ ಆಗ್ತದ, ಯಾವುದೋ ಒಂಥರ ಸಮಾಧಾನ ನಮಗ ನಮ್ಮ ಆತ್ಮ ಕಾಣಿಸ್ತದ. ಅವ ಮಲಿಕವಾಡ ಹೋಯ್ತ ದರ್ಶನ ಹೋಯ್ತಂದ್ರ ಇವತ್ತು ನಂಗೆ ಸಮಾಧಾನ ಅನಿಸ್ತದೆ. ಇಲ್ಲಿ ಇಷ್ಟೋ ಭಕ್ತದ ಅಂತಂದ್ರ ಅಮಾವಾಸ್ಯೆದಾಗ ಇಲ್ಲಿ ಮಲಿಕವಾಡ ದರ್ಶನ ತಗೊಲಿಕ್ರ ಆ ತಿಂಗಳ ಅವ್ರದ ಮನಸ್ಸಾಗ ಏನೋ ಮರ್ತಂಗ ಬಿಟ್ಟಂಗ ಈ ತರ ಸುಂದರ ಭಾವನೆ ರೂಪದ ಭಕ್ತರಿ ನಮಗ ಹೇಳ್ತಿರ್ತಾರ ನೋಡ್ರಿ. ಇವತ್ತು ನಾವ ನೀವು ನಮ್ಮ ಜೀವನದಾಗ ಇದೆಲ್ಲ ಸಂಕಟ ನಿವಾರಣೆ ಸಲುವಾಗಿ ಈ ನಮ್ಮ ಚಿಕ್ಕೋಡಿ ತಾಲೂಕು ಪರಿಸರದಾಗ ಈಗ ಹನ್ನೆರಡು ವರ್ಷ ಹಿಂದ್ಗಡೆ ಇಲ್ಲಿ ಒಂದ ಮೂರ್ತಿ ತಂದ್ರ ದತ್ತವಾಡ ಕಟ್ಟ ಮನುಷ್ಯರು ತೀರ್ಥಂಕರಿತ್ತು, ದತ್ತವಾಡಕ ದರ್ಶನ ತಗೋತಾ ಇದ್ರು. ಆದ್ರ ಈ ಹನ್ನೆರಡು ವರ್ಷ ಆಯ್ತು. ಇವತ್ತಿನ ಈ ಅತ್ಯಂತ ಪ್ರಿಯ ಕ್ಷೇತ್ರವರೆಗೆ ಅಥವಾ ಅಥವಾ ಮಲಿಕವಾಡ ಬಂದ ಕೂಡಲೇ ಯಾವೋ ಒಂದು ನಂಗೆ ಸಮಾಧಾನ ಆಗ್ತದ, ನನ್ನ ಕಾರ್ಯ ಸಫಲ ಅಗಾಧ ಬಂದ ಶಕ್ತಿ ಮತ್ತು ಭಕ್ತಿ ಶ್ರದ್ಧಾ ಇಟ್ಕೊಂಡ ಈ ಕ್ಷೇತ್ರಕ್ಕೆ ನಾವು ಬರ್ತಾ ಇದ್ದೇವೋ ಆ ಸಾಕ್ಷಾತ್ ವೀರಾದೇವಿ ಇರುವಂತಹ, ಆ ಜಗದ್ಗುರು ಇರುವಂತಹ, ಇಲ್ಲಿರುವಂತಹ ಬ್ರಹ್ಮಾಂಡದ ಇರೋ ಅಧಿಪತಿ ಇರುವಂತಹ ಆ ಮನುಷ್ಯನ ತೀರ್ಥಂಕರ ಮೂರ್ತಿ ಪ್ರತಿಷ್ಠಾಪನೆ ಆಗಿ ಈ ವರ್ಷ ಹನ್ನೆರಡು ವರ್ಷ ಪೂರ್ಣವಾಗಿದೆ.
ಈ ವೇಳೆ ಯಜಮಾನರಾಗಿ ಶಿರಗುಪ್ಪಿಯ ಬಾಹುಬಲಿ ಪಾಟೀಲ್ ದಂಪತಿಗಳು, ಮಂದಿರ ಟ್ರಸ್ಟ್ನ ಅಧ್ಯಕ್ಷ ರಾಜೇಂದ್ರ ಪಾಟೀಲ್, ಕಾರ್ಯದರ್ಶಿ ಡಾಕ್ಟರ್ ರಾವ್ಸಾಹೇಬ್ ಕುನ್ನೂರಿ, ಶ್ರೇಣಿಕ್ ಬೆಂಡಿಕಟಗಿ, ವಿಜಯ್ ಚಿಂಚ್ವಾಡಿ, ಸಂಜು ಕುನ್ನೂರಿ, ಸುನೀಲ್ ಬೆಂಡಿಕಟಗಿ, ಮಹಾವೀರ್ ದೇಸಾಯಿ, ರಾಮಣ್ಣ ಬೆಂಡಿಕಟಗಿ, ಬಾಬಾ ಸಾಹೇಬ್ ಬೆಂಡಿಕಟಗಿ, ಬಾಳು ದೇಸಾಯಿ, ಸ್ಥಾನಿಕ ಪಂಡಿತರಾದ ಅಜಿತ್ ಉಪಾಧಿ, ಸಿದ್ಧಾಂತ ಉಪಾಧಿ, ಅರಿಹಂತ್ ಉಪಾಧಿ, ಬಾಲಬ್ರಹ್ಮಚಾರಿ ಅಜಿತ್ ಕುರುಂದ್ವಾಡೆ ಸೇರಿದಂತೆ ಮಲಿಕ್ವಾಡ್ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಸಮಸ್ತ ಶ್ರಾವಕ ಶ್ರಾವಕಿಯರು ಉಪಸ್ಥಿತರಿದ್ದರು. ಇನ್ನು ಮಲಿಕ್ವಾಡದ ಮುನಿಸುವ್ರತನಾಥ ಮೂರ್ತಿಯ ಪಂಚಕಲ್ಯಾಣಕ ಪ್ರತಿಷ್ಠಾಪನೆಗೊಂಡು ಹನ್ನೆರಡು ವರ್ಷಗಳು ಪರಿಪೂರ್ಣಗೊಂಡ ಪ್ರಯುಕ್ತ ಎರಡ್ ಸಾವಿರದ ಇಪ್ಪತ್ತಾರು ಏಪ್ರಿಲ್ ಇಪ್ಪತ್ತರಿಂದ ಏಪ್ರಿಲ್ ಇಪ್ಪತ್ತಾರರವರೆಗೆ ಭಕ್ತಾಂಬರ ಮಹಾಮಂಡಲ ಆರಾಧನೆ ಹಮ್ಮಿಕೊಳ್ಳಲಾಗಿದ್ದು, ಈ ವಿಧಾನವು ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಪ್ರಪ್ರಥಮವಾಗಿ ಜರುಗಲಿದೆ. ಈ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಯಜಮಾನ ಸೇರಿದಂತೆ ಇನ್ನಿತರ ಸವಾಲು ಕಾರ್ಯಕ್ರಮಗಳು ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಹದಿನಾಲ್ಕರಂದು ಮುನಿವೃತ್ತ ಮೋಕ್ಷ ಕಲ್ಯಾಣಕ ದಿನದಂದು ಮಲಿಕ್ವಾಡದಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಆಚಾರ್ಯ ಒಂದು ನೂರ ಎಂಟು ಜಿನಸೇನ ಮುನಿ ಮಹಾರಾಜರ ನೇತೃತ್ವದಲ್ಲಿ ಮತ್ತು ನಾಂದನಿಯ ಜಿನಸೇನ ಭಟ್ಟಾರಕರ ಪಾವನ ಸಾನ್ನಿಧ್ಯದಲ್ಲಿ ಭಗವಂತರಿಗೆ ನಿರ್ವಾಣ ಲಾಡು ಅರ್ಪಿಸಿ ಸವಾಲು ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಡಾಕ್ಟರ್ ರಾವ್ ಸಾಹೇಬ್ ಕುನ್ನೂರಿ, ದರ್ಶನ್ ಉಪಾಧಿ ತಿಳಿಸಿದ್ದಾರೆ.
जय जिनेंद्र. मुनिसुव्रतनाथ भगवान की जय. आज शनी अमावस्येच्या निमित्तानं बारा वर्ष या भगवंतांचं मूर्ती बसून पूर्ण झालेलं आहे. या निमित्तानं वीस एप्रिल दोन हजार सव्वीस ते सव्वीस एप्रिल दोन हजार सव्वीसपर्यंत पंचकल्याण प्रतिष्ठा महामहोत्सव भक्तांबर आराधना महामंडल विधान या ठिकाणी सात दिवस संपन्न होणार आहे. या कार्यक्रमासाठी परमपूज्य आचार्य जिनसेन महाराज सत्संग व जिनसेन भट्टारक पट्टाचार्य महास्वामीजी नांदणी यांच्या उपस्थितीमध्ये हा महामहोत्सव संपन्न होणार आहे. त्यासाठी चौदा फेब्रुवारी दोन हजार सव्वीस रोजी या ठिकाणी मुनिसुव्रतनाथ भगवंतांचं मोक्षकल्याणक दिनानिमित्त सवालाचा कार्यक्रम संपन्न होणार आहे. त्यासाठी आपण सर्वांनी या कार्यक्रमाला यावं आणि पुण्य संपादन करून आपण सहभागी व्हावं ही विनंती. जय जिनेंद्र.
ಜೈ ಬಲೋ ಮುನಿಸುವ್ರತನಾಥ ಭಗವಾನ್ ಕಿ ಜೈ. ಸದ್ಧರ್ಮ ಸರ್ವ ಶ್ರಾವಕರಿಗೆ ತಿಳಿಸಲು ಆನಂದವೇನೆಂದರೆ, ಶ್ರೀ ಒಂದು ಸಾವಿರದ ಎಂಟು ಮುನಿಸುರ ದಿಗಂಬರ್ ಜೈನ್ ಮಂದಿರ್ ಮಲಿಕ್ವಾಡ್ ಇವತ್ತಿನ ಶನಿ ಅಮಾವಾಸ್ಯ ಪೂಜೆ ನಿಮಿತ್ತ ಮುನಿಸುರ ತೀರ್ಥಂಕರ ವಿಧಿವಿಧಾನ ಆರಾಧನೆ ಮಹಾಮಸ್ತಕಾಭಿಷೇಕದೊಂದಿಗೆ ಇವತ್ತು ಹೇಳಲು ಹರ್ಷವೇನೆಂದರೆ, ಇಪ್ಪತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಾರರಂದು ಪಂಚಕಲ್ಯಾಣ ಪ್ರತಿಷ್ಠಾ ದ್ವಾದಶ ಪೂರ್ತಿ ಮಹೋತ್ಸವ ನಿಮಿತ್ತವಾಗಿ ಭಕ್ತಾಂಬರ ಮಹಾಮಂಡಲ ಆರಾಧನಾ ಮಹೋತ್ಸವವನ್ನು ಹಮ್ಮಿಕೊಂಡಿದೆ. ಅದೇ ರೀತಿ ಈ ಭಕ್ತಾಂಬರ ಮಹಾಮಂಡಲ ಆರಾಧನಾ ನಿಮಿತ್ತವಾಗಿ ಹದಿನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರಂದು ಆಚಾರ್ಯ ಒನ್ನೂರ ಎಂಟು ಜಿನಸೇನ ಮುನಿ ಮಹಾರಾಜರ ಶುಭ ಆಶೀರ್ವಾದ ಅಧಿನೇತೃತ್ವದೊಂದಿಗೆ ತಥಾ ಶ್ರೀ ಭಟ್ಟಾರಕ ಭಟ್ಟಾಚಾರ್ಯ ಜಿನಸೇನ್ ಭಟ್ಟಾರಕ ಸ್ವಾಮೀಜಿ ಸಂಸ್ಥಾನ ಮಠ ನಾಂದನಿ ಇವರ ಸಾನ್ನಿಧ್ಯದಲ್ಲಿ ಹದಿನಾಲ್ಕು ಫೆಬ್ರವರಿದಂದು ಮುನಿಸೂರು ತೀರ್ಥರ ಮೋಕ್ಷ ಕಲ್ಯಾಣಕ್ಕೆ ನಿಮಿತ್ತವಾಗಿ ಮತ್ತು ಪಂಚಕಲ್ಯಾಣ ಪ್ರತಿಷ್ಠಾ ದ್ವಾದ ಮಹೋತ್ಸವದ ವಿಧಾನದ ಸ ಯಜಮಾನ ಸವಾಲ ಕಾರ್ಯಕ್ರಮಗಳು ಸಂಪನ್ನ ಆಗಲಿದೆ. ಈ ಕಾರ್ಯಕ್ರಮದಲ್ಲಿ ಸಹಸ್ರ ಸಂಖ್ಯೆಯಿಂದ ಸಮಸ್ತ ಸರ್ವ ಶ್ರಾವಕಿಯರು ಭಾಗಿಯಾಗಿ ಈ ಕಾರ್ಯಕ್ರಮ ಪುಣ್ಯಾರ್ಜನೆಯನ್ನು ಪಡೆದುಕೊಳ್ಳಬೇಕಾಗಿ ಎಲ್ಲರಿಗೂ ನಿವೇದನೆ. ಜೈ ಜಿನೇಂದ್ರ, ಜೈ ಜಿನೇಂದ್ರ.
ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಶ್ರಾವಕರು ಭಾಗವಹಿಸಿ ಪುಣ್ಯಪ್ರಾಪ್ತಿ ಮಾಡಿಕೊಳ್ಳಬೇಕೆಂದು ಮನವಿ ಮಾಡಿದ್ದಾರೆ.
ಆಹೂತಾನಿ ಜವಾಹನಾಯುಧಪದಯುಕ್ತಾನಿ ಸಂಸ್ಥಾಪಿತಾನಿ अर्घ्यं स्वस्ति यन्नमागुचरुवे ओम भूर्भुवस्सुवः स्वाहा स्वाहा चेत विमन्त्रते प्रतिदिशं संदर्भयामि क्रमम्। आशब्दाचे शान्तमत्यमहजे श्रीमन्तमुक्तामणि श्रीमद्देव शिरोमणि विजयते श्रीमुनिसुव्रतनाथो जिना। आहार विशुद्ध शास्त्र दानदत्त वेदानां खण्ड स्फुटित जीर्ण नूतन श्रीजिन चेत शैचालयं।
Punch ನ್ಯೂಸ್ಗಾಗಿ ಮಲಿಕ್ವಾಡದಿಂದ ಬಸವರಾಜ್ ತಾರ್ದಾಳೆ.